ನನ್ನ ಹೆಸರು ಮೀನಾಕ್ಷಿ ಅಂತ. ಸೊ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ಗೆ ಸಂಬಂಧಪಟ್ಟಂತೆ 2019ರಲ್ಲಿ ಅಡಿಷ್ನಲ್ ಲಿಸ್ಟಲ್ಲಿ PDO ಮತ್ತು ಗ್ರೇಡ್ 1 ಸೆಕ್ರೆಟ್ರಿ ಹುದ್ದೆಗೆ ಆಯ್ಕೆಯಾಗಿರುತ್ತೇನೆ. ಅದಕ್ಕೆ ಸಂಬಂಧಪಟ್ಟಂತೆ ನೇಮಕಾತಿಗೆ ಮೀನಾಕ್ಷಿ ನನ್ನನ್ನು ಬಿಟ್ಟು ಬೇರೆ ಮೀನಾಕ್ಷಿ ಕೆ ಅನ್ನೋ ಒಂದು ಅಭ್ಯರ್ಥಿಗೆ ನಕಲು ದಾಖಲಾತಿಗಳನ್ನು ಸೃಷ್ಟಿಸಿ ಅವರಿಗೆ ಜಾಬ್ ಕೊಟ್ಟಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ KPSCಯಲ್ಲಿ ಅವ್ರ ಆಯ್ಕೆಯಾಗಿದೆ ಅಂತ ಸುಳ್ಳು ಮಾಹಿತಿಯನ್ನು ನೀಡಿರ್ತಾರೆ. ಇದಕ್ಕೆ ಸುಳ್ಳು ಮಾಹಿತಿ ನೀಡಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅರ್ಜಿಯನ್ನು RTI ಅರ್ಜಿ ಹಾಕಿ ಮಾಹಿತಿಯನ್ನು ಕೇಳಲು ಹೋದಾಗ SO ಅವರು, KPSCಯಲ್ಲಿರೋ SO ಅವರು ಮತ್ತು ಹಾಗೂ ಈ ಅಭ್ಯರ್ಥಿ ಮೀನಾಕ್ಷಿ ಕೆ ಅನ್ನೋ ಅಭ್ಯರ್ಥಿ ಇಬ್ಬರು ಕಡೆಯಿಂದನೂ ಕಾನ್ಫರೆನ್ಸ್ ಕಾಲಲ್ಲಿ ನನಗೆ ಬೆದರಿಕೆಯ ರೂಪದಲ್ಲಿ ನನಗೆ ಕೆಟ್ಟ ಪದಗಳನ್ನು ಯೂಸ್ ಮಾಡಿ ಮಾತಾಡಿರುತ್ತಾರೆ. ಇದರಿಂದ ನನಗೆ ಜೀವ ಬೆದರಿಕೆಯೂ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ಮತ್ತು ನನಗೆ ನ್ಯಾಯ ಕೊಡಿಸಿ ಅಂತ ಈ ಮೂಲಕ ನಾನು ಕೇಳ್ಕೊತಿದ್ದೇನೆ.
2010ರಲ್ಲಿ ಒಂದು ನೋಟಿಫಿಕೇಶನ್ ಆಗುತ್ತೆ PDOದು. ಅದು 13ರಲ್ಲಿ ಎಕ್ಸಾಮ್ ಮಾಡುತ್ತೆ. ಫಸ್ಟ್ ಟೈಮು PDO exam ನಡೆದಾಗ KPSC ಅವ್ರು ನಡೆಸ್ತಾರೆ. ಸೆಕೆಂಡ್ ಟೈಮು KAದವ್ರು ಎಕ್ಸಾಮ್ಸ್ ನಡೆಸ್ತಾರೆ. 2016 ನೋಟಿಫಿಕೇಶನು 19ರಲ್ಲಿ ರಿಸಲ್ಟ್ಸ್ ಬರುತ್ತೆ. ಇವ್ರದ್ದು ಅಡಿಷ್ನಲ್ ಲಿಸ್ಟು 2019ರಲ್ಲಿ ಬರುತ್ತೆ. ಮೀನಾಕ್ಷಿ ಎ ಅಂತ ಹೇಳ್ಬಿಟ್ಟು ಅಡಿಷ್ನಲ್ ಲಿಸ್ಟಲ್ಲಿದ್ದಾರೆ. ಆದರೆ KPSCಯಿಂದ 2010ರಲ್ಲಿ ಎಕ್ಸಾಮ್ಸ್ ನಡೆಸಿರೋ ನೋಟಿಫಿಕೇಶನು 13ರಲ್ಲಿ ಎಕ್ಸಾಮ್ ನಡೆದು ಒಂದು ಲಿಸ್ಟ್ ಬರುತ್ತೆ. ಆ ಲಿಸ್ಟಲ್ಲಿ ಮೀನಾಕ್ಷಿ ಕೆ ಅಂತ ಇರುತ್ತೆ, ಮೀನಾಕ್ಷಿ ಕೆ ಅಂತ ಹೇಳ್ಬಿಟ್ಟು. ಆದರೆ ಈ ಲಿಸ್ಟನ್ನು ರೆಡಿ ಮಾಡ್ಕೊಂಡಿರೋದು ಫೇಕ್ ಡಾಕ್ಯುಮೆಂಟ್ಸು, ಯಾವಾಗ ರೀಸೆಂಟಾಗಿ ರೆಡಿ ಮಾಡ್ಕೊಂಡಿರೋದು. ಬಟ್ ಆದರೆ ಇವತ್ತು ಅಡಿಷ್ನಲ್ ಲಿಸ್ಟಲ್ಲಿ ಬಂದಿರೋ ಒಂದು ನೇಮ್ನ same category Meenakshi A SC women Kannada medium students. ಆದರೆ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಇವ್ರಿಗೆ ಕೊಡೋ ಜಾಬ್ನ CEO, Chikkaballapur CEO ಏನು ಮಾಡಿದ್ದಾರೆ ಅಂದರೆ ಮೀನಾಕ್ಷಿ ಕೆ ಅನ್ನೋರಿಗೆ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಈ ಅಡಿಷ್ನಲ್ ಲಿಸ್ಟಲ್ಲಿ ಇರೋರ್ನ ಬಿಟ್ಟು ಬೇರೆ ಒಂದು ಕ್ಯಾಂಡಿಡೇಟ್ನ ಹೆಂಗೆ ಅಪಾಯಿಂಟ್ ಮಾಡೋದಕ್ಕೆ ಸಾಧ್ಯ ಹೇಳಿ? ಇದರಲ್ಲಿ ಎಷ್ಟು ಜನದ ಅಧಿಕಾರಿಗಳದ್ದು ಕೈವಾಡ ಇದೆ ಮತ್ತು ಎಷ್ಟು ಜನದ್ದು ರಾಜಕೀಯದ ಕೈವಾಡ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸರ್ಗೆ ನಾನು ಮನವಿ ಮಾಡ್ಕೊತೀನಿ, ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ. ಯಾಕೆಂದರೆ ಕೋರ್ಟು ಕಚೇರಿ ಅಂದರೆ ಲಕ್ಷಾಂತರ ರೂಪಾಯಿ ಬೇಕು. ಇಲ್ಲಿ ನೋಡಿ ಲಿಸ್ಟಲ್ಲಿ ಇದೆ, ಅಡಿಷ್ನಲ್ ಲಿಸ್ಟಲ್ಲಿ ನೇಮ್ ಇದ್ದರೂ ಕೂಡ ಅವರು ಆ ಹುಡುಗಿ 2019ರಲ್ಲಿ ಅಪಾಯಿಂಟ್ ಆಗ್ತಾರೆ. ಅಪಾಯಿಂಟ್ ಆಗಿದ್ದ ಡಾಕ್ಯುಮೆಂಟ್ಸ್ ಇತ್ತಲ್ಲ, ನಿಮ್ಮ ಹತ್ರನೇ ಇದೆ ಅದು. ಇಲ್ಲಿ ಇಲ್ಲಿ ಇದೆ.
ಹಾಂ, 2019ರಲ್ಲಿ CO appoint ಮಾಡಿಕೊಂಡು ಈ ಹುಡುಗಿ ಲಿಸ್ಟಲ್ಲಿರೋದು 2013ದು, 2013 ಲಿಸ್ಟು 19ರಲ್ಲಿ ಅಪಾಯಿಂಟ್ ಮಾಡ್ಕೊತಾರೆ. ಈ ಹುಡುಗಿಗೆ ಸಿಗಬೇಕಾಗಿರೋ ಹುದ್ದೆನ 2013ದು ಲಿಸ್ಟಲ್ಲಿ ಇರೋದು ಅದು ಫೇಕ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡಿದೆ. ಆ ಹುಡುಗಿ ಕೇಳಿದ್ರೆ ಟೆಂತು ಕೂಡ ಓದಿಲ್ಲ. ಆ ಹುಡುಗಿ ನೇಮು ಬೇರೆನೇ ಇದೆಯಂತೆ. ಆ ಹುಡುಗಿ ಹೆಸರು ನಾಗಮಣಿ ಅಂತ ಇರೋದು, ಮೀನಾಕ್ಷಿ ಕೆ ಅಂತ ಮಾಡಿಕೊಂಡು ಆ ಹುಡುಗಿಗೆ ಜಾಬ್ ಕೊಟ್ಟಿದ್ದಾರೆ. ಈ ಒಂದು ರೀತಿ ಅನ್ಯಾಯ ಆದರೆ, ಈ ಥರ ಒಂದು ಕರಪ್ಷನ್ ಆದರೆ ವಿದ್ಯಾರ್ಥಿಗಳಲ್ಲಿ ಓದೋದಕ್ಕೆ ತಾನೇ ಯಾವ ರೀತಿ ಮನ್ಸು ಬರುತ್ತೆ? ಲಕ್ಷಾಂತರ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇರ್ತಾರೆ. ಈ ಹುಡುಗಿ ಸುಮಾರು ಏನಿಲ್ಲ ಅಂದ್ರೆ 10 ವರ್ಷದಿಂದ ಓದಿರ್ಬೋದು. 19ರಲ್ಲಿ ಅಡಿಷ್ನಲ್ ಲಿಸ್ಟಲ್ಲಿ ಬಂದು ಕೂಡ ಅಪಾಯಿಂಟ್ ಮಾಡ್ಕೊಬೇಕಾದ್ರೆ ಕಂಪಲ್ಸರಿ ಇಲ್ಲ ಅಂತ ಹೇಳ್ಬಿಟ್ಟು CO ಹೇಳ್ತಾರಲ್ಲ, ಆ CO ಎಷ್ಟು ದುಡ್ಡು ತೊಗೊಂಡಿರ್ಬೇಕಂತ ತನಿಖೆ ಮಾಡಬೇಕಾಗುತ್ತೆ. ಈ ಹುಡುಗಿಗೆ ಆದಷ್ಟು ಬೇಗ ನ್ಯಾಯ ಕೊಡಿಸ್ಬೇಕು. ಇಲ್ಲ ಅಂತಂದರೆ ಈ ಹುಡುಗಿ ಪರವಾಗಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಆದಷ್ಟು ಬೇಗ, ಏನಂದರೆ ಈ ಒಂದು ಬೆದರಿಕೆ ಕಾಲು KPSC SO ಇದಾರಲ್ಲ, SO ಮತ್ತು ಆ ಹುಡುಗಿ ಏನು ಈಗ ವರ್ಕ್ ಮಾಡ್ತಿದಾರಲ್ಲ, ಆ ಹುಡುಗಿ ಕಾನ್ಫರೆನ್ಸ್ ಹಾಕ್ಬಿಟ್ಟು ಈ ಹುಡುಗಿಗೆ ಬೆದರಿಕೆ ಹಾಕ್ತಾರಂತೆ, ನೀವು ಕೋರ್ಟ್ಗೆ ಹೋಗಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನೀವು ತಪ್ಪು ಮಾಡಿಲ್ಲ ಅಂತಂದರೆ KPSC SOದು ನೀವು ಯಾಕೆ ಕಾಲ್ ಮಾಡಬೇಕು ಈ ಹುಡುಗಿಗೆ? ನಾವು ಇವತ್ತು ಆ್ಯಕ್ಚುಲಿ IGP ಹತ್ರ ಬಂದಿದ್ದೀವಿ. ಈ ಹುಡುಗಿಗೆ ಬೆದರಿಕೆ ಕಾಲ್ ಬರ್ತಿದೆ ಅಂತ ಹೇಳ್ಬಿಟ್ಟು ಈ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. IGP ಆಫೀಸಲ್ಲೇ ಇದ್ದೀವಿ. ಕಂಪ್ಲೇಂಟ್ ಕೊಟ್ಟು ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು. ಆ ನ್ಯಾಯ ಕೊಡಿಸೋ ರೀತಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಏನಂತಂದರೆ ಈ ಕೂಡಲೇ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಆ ಹುಡುಗಿ ಮತ್ತು KPSCಲಿರುವ SO ಅಧಿಕಾರಿ ಮೇಲೆ ಕ್ರಮ ತೊಗೊಬೇಕಾಗುತ್ತೆ. ಯಾಕೆಂದರೆ ಈ ಒಂದು ಬೆದರಿಕೆ ಕಾಲು ಅವೆಲ್ಲ ಒಳ್ಳೇದಲ್ಲ. ಯಾಕೆಂದರೆ ಒಂದು ಹೆಣ್ಮಗು ಮೇಲೆ ನೀವು ಇಷ್ಟು ದೌರ್ಜನ್ಯ ಮಾಡ್ತಾಯಿದ್ದೀರಾ, ಅದರಲ್ಲೂ ನೀವು ಮಾಡಿರೋದು ಅನ್ಯಾಯ. ಏನು ಹೇಳಿ, ಕರಪ್ಷನ್ ಮಾಡಿದ್ದೀರಾ ನೀವು. ಹುದ್ದೆನ ಬೇರೆ ಇವ್ರಿಗೆ ಸಿಗಬೇಕಾಗಿರೋ ಹುದ್ದೆನ ಬೇರೆಯವ್ರಿಗೆ ಕೊಟ್ಟಿದ್ದೀರಾ. ಅದನ್ನು ಪ್ರಶ್ನೆ ಮಾಡಿದ್ದಾರೆ ಈ ಹುಡುಗಿ. ಹುಡುಗಿ ಪ್ರಶ್ನೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ನೀವು ಬೆದರಿಕೆ ಕಾಲೆಲ್ಲ ಹಾಕೋಂಥ ರೈಟ್ಸ್ ನಿಮಗಿಲ್ಲ. ದಯವಿಟ್ಟು ಸರ್ಕಾರ ಈ ಕೂಡಲೇ ಆ್ಯಕ್ಷನ್ ತೊಗೊಂಡು ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.